ನೋಡಿ, ಒಂದು ರೀತಿಯಲ್ಲಿ ಒಂದು ಹಂತದವರೆಗೆ ಎಲ್ಲವನ್ನ ಕೇಂದ್ರದವರು ಸರಿ ಮಾಡ್ತಾರೆ, ಕೇಂದ್ರದವರು ಇಂಟರ್ಫಿಯರ್ ಆಗ್ತಾರೆ. ಇಲ್ಲಿ ನಾವು ಅದನ್ನು ಭಾರಿ ದೊಡ್ಡ ರೀತಿಯಲ್ಲಿ ಚರ್ಚೆಗಳು ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ರಾಜ್ಯದ ಪಕ್ಷದ ವಿದ್ಯಮಾನಗಳನ್ನೆಲ್ಲ ಅವರು ತಿಳ್ಕೊಳ್ತಾರೆ ಅಂತ ಹೇಳುವಂಥ ಹಿನ್ನೆಲೆಯಲ್ಲಿ ಈ ಹಿಂದೆಲ್ಲ ಸ್ವಲ್ಪ ಮೈಲ್ಡಾಗಿ ನಮ್ಮ ಚರ್ಚೆಗಳೆಲ್ಲ ನಡೀತಾ ಇತ್ತು. ಆದರೆ ಯಾಕೋ ಏನೋ ಕೇಂದ್ರದವರು ಪಕ್ಷದ ಆಂತರಿಕ ಸಂಘರ್ಷವನ್ನು ಒಂದು ಕೊನೆಗೊಳಿಸುವಂಥದ್ರಲ್ಲಿ ಭಾರಿ ದೊಡ್ಡ ಪ್ರಯತ್ನಗಳನ್ನು ಮಾಡದಿರುವಂಥದ್ದು. ನಮಗೆ ಎಲ್ರಿಗೂ ಕೋರ್ ಕಮಿಟಿಯ ಸದಸ್ಯರಿಗೆ, ನಾವು ಕೋರ್ ಕಮಿಟಿಯ ಸದಸ್ಯರಾಗಿದ್ದು ಅವರು ಸರಿಯಾದ ಸ್ಟೆಪ್ಸ್ ತಗೊಳ್ಳಿದ್ರೆ ನಾವೊಂದು ಆ ಸ್ಟೆಪ್ಸ್ ತಗೊಳ್ಳುವಂಥ ಮೂಡಿಗೆ ಅವರನ್ನು ಕನ್ವರ್ಟ್ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಮನಸ್ಸಿಗೆ ಬಂತು. ಅದಕ್ಕಾಗಿ ಈ ಬಾರಿಯ ಕೋರ್ ಕಮಿಟಿ ಇನ್ ಡಿಟೇಲ್ಡ್ ಸುದೀರ್ಘವಾಗಿ ಹಲವು ಬಾರಿ ಮನಸ್ಸಿನ ಅಂತರಾಳದಿಂದ ಬರುವಂಥ ಮಾತುಗಳಿಂದ ಕೂಡಿ ಒಂದು ಈ ಸ ಈ ಸರ್ತಿ ಕೋರ್ ಕಮಿಟಿ ಭಾರಿ ಚೆನ್ನಾಗಿ ನಡೆದಿದೆ. ಈ ಬಾರಿ ಹಿಂದೆ ಈ ಕೋರ್ ಕಮಿಟಿಗಳು ಅದೇ ರೀತಿ ನಡೀತಾ ಇತ್ತು. ಆದರೆ ಕಳೆದ ಎರಡು ಮೂರು ನಾಲ್ಕು ವರ್ಷಗಳಿಂದ ಮೂರು ವರ್ಷಗಳಿಂದ ಈಚೆ ಕೋರ್ ಕಮಿಟಿ ಭಾರಿ ಪ್ರಭಾವಿಯಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಮತ್ತು ಎಲ್ಲರೂ ಕೂಡ ಒಂದು ಪ್ಯಾಚಪ್ ಮಾಡುವಂಥದ್ದು, ಯಾರಿಗೂ ನೋವಾಗದ ರೀತಿಯಲ್ಲಿ ಮಾತಾಡುವಂಥದ್ದು, ಸತ್ಯ ಸಂಗತಿಗಳನ್ನು ಬಹಿರಂಗವಾಗಿ ಹೇಳಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡುವಂಥದ್ದು, ಯಾರಿಗೂ ಏನೋ ಬೇಜಾರಾಗ್ತದೆ ಅಂತ ಹೇಳುವಂಥ ಸಂಗತಿಗಳನ್ನು ಮಾಡಿ ಪ್ರಾಯಶಃ ಇವತ್ತಿನ ಕರ್ನಾಟಕದ ಬಿ ಜೆ ಪಿಯ ಈ ಪರಿಸ್ಥಿತಿಗೆ ನಾವು ಕೋರ್ ಕಮಿಟಿಯವರು ಕೂಡ ಒಂದು ಪಾಲ್ದಾರರು ಅಂತ ನಾನು ತಿಳ್ಕೊಳ್ತೇನೆ. ಯಾಕೆಂತೇಳಿದರೆ ನಾವಲ್ಲಿ ಎಲ್ಲ ವಿಚಾರಗಳು ಎಲ್ಲ ಕಡೆಯಿಂದ ಬಂದದನ್ನು ಗಂಭೀರವಾಗಿ ಚರ್ಚೆ ಮಾಡುವಂಥ ಪ್ರಯತ್ನಗಳನ್ನು ಮಾಡದಿರುವಂಥದ್ದೇ ಸ್ವಲ್ಪ ಮಟ್ಟಿಗೆ ಕಾರಣೀಭೂತ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೆ ಸರಿಯಾಗಿ ಕೇಂದ್ರದವರು ಕೂಡ ಕೋರ್ ಕಮಿಟಿಯಲ್ಲಿ ಯಾವುದು ಚರ್ಚೆ ಆಯಿತೋ ಆ ಚರ್ಚೆ ಆದಂಥ ವಿಚಾರಗಳನ್ನು ಒಂದು ಲಾಜಿಕಲ್ಗೆ ಅಂಡಿ ತಗೊಂಡೋಗುವಂಥ ಪ್ರಯತ್ನಗಳನ್ನು ಅವರು ಕೂಡ ಮಾಡಲಿಲ್ಲ. ಇದಕ್ಕಾಗಿಯೇ ಈ ಬಾರಿಯ ನಮ್ಮ ಒಂದು ಕೋರ್ ಕಮಿಟಿ ಅದು ನಿಜವಾದ ಒಂದು ಆಂತರಿಕ ವಿಚಾರಗಳನ್ನು ಚರ್ಚೆ ಮಾಡುವಂಥದ್ದಲ್ಲಿ ಯಶಸ್ವಿಯಾಗಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಕಾರ್ಯಕರ್ತರ ಮನಸ್ಸಿನ ಭಾವನೆಗಳನ್ನು ಪ್ರತಿಬಿಂಬಿಸುವಂಥ ಒಂದು ಸಣ್ಣ ಪ್ರಯತ್ನ ಮೊನ್ನೆ ನಡೆದಿದೆ. ಒಂದೇನು ಅಂತ ಹೇಳಿದರೆ, ಸಂಘಟನಾ ಪರ್ವ ಸಂಘಟನಾ ಪರ್ವ ಅಂತ ಹೇಳಿ ನಮ್ಮ ಪಕ್ಷದ ಒಳಗಿನ ಆಂತರಿಕ ಕಚ್ಚಾಟದ ಪರ್ವತ ಉಂಟಲ್ಲ, ಅದನ್ನು ಒಂದು ರೀತಿಯಲ್ಲಿ ಸರಿ ಮಾಡುವಂಥ ಪ್ರಯತ್ನ ನಾವು ಮಾಡದಿದ್ದರೆ ಯಾವ ಸಂಘಟನಾ ಪರ್ವ ಆದರೂ ಅದು ಪುಸ್ತಕದಲ್ಲೇ ಇರ್ತದೆ ಹೊರತು ಪ್ರಾಕ್ಟಿಕಲಾಗಿ ಪಕ್ಷದ ಸಂಘಟನೆಯನ್ನು ಒಂದು ಹಂತಕ್ಕೆ ತಗೊಂಡೋಗ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಮತ್ತು ಕಾರ್ಯಕರ್ತರಿಗೆ ಸಾಮಾನ್ಯ ಮತದಾರರನ್ನು ಮತ್ತು ಸಾಮಾನ್ಯ ಪ್ರಜೆಗಳನ್ನು ನಾವು ಭೇಟಿಯಾಗಲಿಕ್ಕೂ ಸಾಧ್ಯ ಆಗದಂಥ ಪರಿಸ್ಥಿತಿ. ಯಾಕೆಂತ ಹೇಳಿದರೆ ಇವತ್ತು ಎಲ್ಲಿ ಹೋದರೂ ಕೂಡ ಸರ್ ಫಸ್ಟ್ ನೀವೆಲ್ಲ ಒಂದು ಒಟ್ಟಾಗಿ, ಫಸ್ಟ್ ನೀವೆಲ್ಲ ಒಂದು ಸರಿಯಾಗಿ ನಿಮ್ಮ ಜಗಳ ನಿಲ್ಲಿಸಿ, ಬೀದಿ ನಾಟಕಗಳು ಸಾಕು ಅಂತ ಹೇಳುವಂಥದ್ದನ್ನು ಸಾಮಾನ್ಯ ರಾಜ್ಯದ ಬಿ ಜೆ ಪಿಯ ಪರವಾಗಿರುವಂಥ ಮತ್ತು ಬಿ ಜೆ ಪಿಗೆ ಆಶೀರ್ವಾದ ಮಾಡಿದಂಥ ಎಲ್ಲ ಪ್ರಜೆಗಳು ಹೇಳ್ತಾ ಇರುವಂಥದ್ದು ನಮ್ಮ ಮನಸ್ಸಿಗೆ. ಅದು ಮೊನ್ನೆ ಸುದೀರ್ಘವಾದಂಥ ಚರ್ಚೆ ಆಗಿದೆ. ಚರ್ಚೆಯಲ್ಲಿ ನಾವು ಎಲ್ಲೆಲ್ಲಿ ತಪ್ಪಾಗಿದೆ, ಎಲ್ಲೆಲ್ಲಿ ಸರಿಯಾಗಿದೆ, ಹಲವಾರು ಸಂಗತಿಗಳನ್ನು ನಾವು ಮಾಧ್ಯಮದ ಮುಂದೆ ಹೇಳಲಾಗದನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಅಲ್ಲಿ ತುಂಬ ರೀತಿಯಲ್ಲಿ ಚರ್ಚೆ ಮಾಡಿದ್ದೀವಿ. ಮೊನ್ನೆ ಮಾಧ್ಯಮದಲ್ಲೆಲ್ಲ ಬಂತು ಮತ್ತು ಮಾಧ್ಯಮಕ್ಕೂ ನಮ್ಮ ನಾಯಕರುಗಳು ಹೇಳಿದರು, ಶಿಸ್ತಿಗೆ ಭಾರಿ ಪ್ರಾಮುಖ್ಯತೆ ಕೊಡ್ತೀವಿ, ಇನ್ನು ಅಶಿಸ್ತನ್ನು ಸಹಿಸುವುದಿಲ್ಲ ಅಂತ ಹೇಳುವಂಥದ್ದು. ಅದಕ್ಕೆ ಪ್ರಾರಂಭಗಳನ್ನು ಮಾಡಲಿಕ್ಕೆ ಯಾರು ಎರಡು ಜನ ಬಿ ಜೆ ಪಿಯ ಎಮ್ ಎಲ್ ಎಗಳು ಮಂತ್ರಿಗಳಾಗಿದ್ದವರು, ಬೇರೆ ಪಕ್ಷದಿಂದ ಬಂದವರು, ನಮ್ಮ ಜೊತೆ ಇದ್ದವರ ಮೇಲೆ ಆ್ಯಕ್ಷನ್ ತಗೊಳ್ಬೇಕು ಅಂತ ಹೇಳುವಂಥದ್ದು. ಇದು ಆ್ಯಕ್ಷನ್ ತಗೊಳ್ಬೇಕಾದವರು ಕೇಂದ್ರದವರು, ನಾವೇನು ಕೋರ್ ಕಮಿಟಿಯವರು ತಗೊಳ್ಳೋಕ್ಕಾಗಲ್ಲ. ಆದರೆ ಕೋರ್ ಕಮಿಟಿಯಲ್ಲಿ ಯುನಾನಿಮಸ್ ಡಿಸಿಷನ್ ಆಗಿ ಕೇಂದ್ರದ ವರಿಷ್ಠರು ಕೋರ್ ಕಮಿಟಿಗೆ ಬಂದವರು ಕೂಡ ಅದನ್ನು ಆ್ಯಕ್ಷನ್ ತಗೊಳ್ತೇವೆ ಅಂತ ಹೇಳಿದರು. ಆದರೆ ಇಷ್ಟವರೆಗೆ ಏನೂ ಆಗಲಿಲ್ಲ. ಇದರ ಜೊತೆಯಲ್ಲಿ ಶಿಸ್ತು ಸಮಿತಿಯಿಂದ ನೋಟಿಸ್ ಜಾರಿ ಮಾಡಿದೆ, ಅವರೇ ಹೋಗಿ ಅವರ ಮುಂದೆ ಹಾಜರಾಗಿದ್ದಾರೆ ಅಂತ ಎಲ್ಲ ಹೇಳಿದರು ಕೂಡ ಅದರ ಮುಂದಿನ ಪ್ರಕ್ರಿಯೆ ಯಾವ ಲಾಜಿಕಲ್ ಎಂಡೇ ಹೋಗಿದೆ ಅಂತ ಹೇಳಿ ಯಾರೂ ಹೇಳುವಂಥದ್ದಾಗಲಿಲ್ಲ. ರಾಜ್ಯದಲ್ಲಿ ನಮ್ಮದೇ ಸಂಘಟನೆಯ ಒಳಗಿರುವಂಥ ನಮ್ಮವರೇ ಅತೃಪ್ತಿಯಿಂದ ಇರುವಂಥದ್ದನ್ನು ನಾವು ನೋಡಿದ್ದೇವೆ. ಸುನಿಲ್ರು, ನಮ್ಮ ಸುನಿಲ್ ನಮ್ಮ ಜನರಲ್ ಸೆಕ್ರೆಟರಿ ಅವರು ನನ್ನನ್ನು ದಯವಿಟ್ಟು ರಿಲೀವ್ ಮಾಡಿ ಅಂತ ಅಧ್ಯಕ್ಷರಲ್ಲಿ ಕೇಳುವಂಥದ್ದು ಮಾಧ್ಯಮದಲ್ಲಿ ಬಂದದ್ದನ್ನು ನಾವು ಕಂಡಿದ್ದೇವೆ. ಇನ್ನೊಬ್ಬ ಜನರಲ್ ಸೆಕ್ರೆಟರಿ ಯಾವುದೇ ಭಾರಿ ದೊಡ್ಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸದೆ ತಾವು ಇಲ್ಲಿ ಇರಬೇಕೋ ಬೇಡೋ ಅಂತ ಹೇಳುವಂಥದ್ದನ್ನು ಆಲೋಚನೆ ಮಾಡ್ತಾರೆ ಅಂತ ಹೇಳುವಂಥದ್ದು ಕೂಡ ಬಂದಿದೆ. ನಾವು ನೇರವಾಗಿ ಇದನ್ನೆಲ್ಲ ಪ್ರಶ್ನೆ ಮಾಡಿದೆವು ಮೊನ್ನೆ. ಕರ್ನಾಟಕದ ಬಿ ಜೆ ಪಿಯ ಬಗ್ಗೆ ಕೇಂದ್ರದಲ್ಲಿ ಏನು ಮಾಹಿತಿ ಇದೆ ದಯವಿಟ್ಟು ನಮಗೆ ತಿಳಿಸಿ. ಯಾಕೆ ಅಂತ ಹೇಳಿದರೆ ಇಲ್ಲಿಯ ಗ್ರೌಂಡ್ ರಿಯಾಲಿಟಿ ನಿಮಗೆ ಗೊತ್ತಿಲ್ಲದಿದ್ದರೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳುವಂಥ ಬಲವಾದ ಮಾತುಗಳನ್ನು ಹೇಳಿದೆವು. ನಮ್ಮ ಸಂಘಟನಾ ಪರ್ವ ಅಂತ ಹೇಳುವಂಥದ್ದು ಇವತ್ತು ಸುಮಾರು ಎಪ್ಪತ್ತೈದು ಲಕ್ಷ ಮೆಂಬರ್ಶಿಪ್ ಆಗಿದೆ ಅಂತ ನಮಗೆ ವರದಿಗಳಿದ್ದಾವೆ. ನಾವು ಭಾರಿ ಎಪ್ಪತ್ತೈದು ಲಕ್ಷ ಮೆಂಬರ್ಗಳನ್ನು ಮಾಡಿಕೊಂಡ್ರು ಅಂತ ಹೇಳಿದರೆ ಆ ಮೆಂಬರ್ ಆದವರೆಲ್ಲರೂ ಕೂಡ ಮೋದಿಯವರು ಈ ದೇಶಕ್ಕೆ ಬೇಕು, ಅದಕ್ಕಾಗಿ ಈ ಪಾರ್ಟಿಯಲ್ಲಿ ನಾನು ಇರಬೇಕು ಅಂತ ಮಾಡಿದ್ದಾರೆ ಹೊರತು ಕರ್ನಾಟಕದ ಬಿ ಜೆ ಪಿ ಭಾರಿ ಚೆನ್ನಾಗಿದೆ ಅಂತ ಹೇಳಿ ಅವರೇನು ಮೆಂಬರ್ ಆದವರಲ್ಲ.
ಇದನ್ನೆಲ್ಲವನ್ನು ಚರ್ಚೆ ಮಾಡುವಂಥ ಸುದೀರ್ಘವಾದಂಥ ಕೆಲಸ ಕಾರ್ಯಗಳನ್ನು ನಾವು ಮೊನ್ನೆ ಮಾಡಿದ್ದೇವೆ. ಒಂದಷ್ಟು ಮಾಹಿತಿಗಳು ಲಭ್ಯ ಆಗಿದೆ, ಒಂದಷ್ಟು ಮಾಹಿತಿಗಳನ್ನು ನಾವು ನೇರವಾಗಿ ಕೊಟ್ಟಿದ್ದೇವೆ. ಇದರ ಆಧಾರದಲ್ಲಿ ನಡಿಬೇಕು ಅಂತ ಹೇಳಿದ್ದೀವಿ. ಕೋರ್ ಕಮಿಟಿಯವರನ್ನು ವಿಶ್ವಾಸಕ್ಕೆ ತಗೋಬೇಕು. ಕೋರ್ ಕಮಿಟಿ ಅಂತ ಹೇಳಿದರೆ ಕೋರ್ ಕಮಿಟಿಯಲ್ಲಿ ಇರುವಂಥವರೆಲ್ಲ, ನಮ್ಮ ಕೋರ್ ಕಮಿಟಿಯಲ್ಲಿರುವವರು ಒಂದು ಮಾಜಿ ಅಧ್ಯಕ್ಷರುಗಳು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು. ಆದ ಕಾರಣ ಇಡೀ ರಾಜ್ಯದ ಎಲ್ಲ ಪಲ್ಸನ್ನು ತಗೊಂಡಂಥ ಕೋರ್ ಕಮಿಟಿ ಅದು ಒಂದು ನಿರ್ದಿಷ್ಟವಾದಂಥ ಇಂಥದ್ದೇ ಒಂದು ಹೆಜ್ಜೆ ಮುಂದೆ ಇಡಬೇಕು ಅಂತ ಹೇಳುವಂಥ ಸಲಹೆ ಕೊಡುವಂಥ ಒಂದು ಮೇಯ್ನ್ ಬಾಡಿ ಆಗುವಂಥದ್ದಲ್ಲಿ ನಾವೆಲ್ಲ ಸ್ವಲ್ಪ ಮಟ್ಟಿಗೆ ವಿಫಲರಾಗಿದ್ದೇವೆ. ಈಗ ಅದು ಆಗಬೇಕು ಅಂತ ಅನ್ನಿಸಿದೆ. ಅದಕ್ಕಾಗಿಯೇ ನಾವು ಮೊನ್ನೆಯ ಚುನಾವಣಾ ಪರ್ವವನ್ನು ತಗೊಂಡ ಮೇಲೆ ಏನು ನಿಜವಾದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆಯಾ, ಅದರ ಆಧಾರಿತವಾದಂಥ ಪ್ರಕ್ರಿಯೆ, ಅದು ಚುನಾವಣಾಧಿಕಾರಿಯಿಂದ ಇರ್ಬೋದು ಅಥವಾ ಅದರ ಕೆಳಗಿನ ಹಂತದ ಚುನಾವಣಾಧಿಕಾರಿಗಳಿಂದ ನಡೀಲಿಲ್ಲ. ಇದೆಲ್ಲ ಮೊನ್ನೆ ಬಹಿರಂಗ ಆಯಿತು. ಅದಕ್ಕಾಗಿಯೇ ನಾವು ಮತ್ತೆ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆವು. ನಾವು ಮೊನ್ನೆ ಮಾಧ್ಯಮದಲ್ಲೆಲ್ಲ ಬಂತು, ಸದಾನಂದ ಗೌಡರ ಮನೆಯಲ್ಲಿ ಎಲ್ಲ ಪ್ರಮುಖರು ಸೇರಿದ್ರು. ನಿಜ, ಸೇರಿದ್ದು ನಿಜ. ಆದರೆ ಅದು ಯಾವುದೇ ಗುಂಪುಗಾರಿಕೆ ಮಾಡಲಿಕ್ಕೆ ಮತ್ತೊಂದಕ್ಕಲ್ಲ. ಕೋರ್ ಕಮಿಟಿಯ ನಮ್ಮ ಕೋರ್ ಕಮಿಟಿಯಲ್ಲಿ ಆದಂಥ ಚರ್ಚೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಏನೆಲ್ಲ ಮಾಡ್ಬೋದು ಅಂತ ಹೇಳುವುದಕ್ಕಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮತ್ತು ಹಿಂದೆ ಸಂಘಟನೆಯಲ್ಲಿ ಕೆಲಸ ಮಾಡಿದಂಥವರು ಎಲ್ಲರೂ ಸೇರಿಕೊಂಡು ಚರ್ಚೆಗಳನ್ನು ನಾವು ಮಾಡಿದ್ದೇವೆ. ಚರ್ಚೆಗಳನ್ನು ಮಾಡಿ ಒಂದು ಸಣ್ಣ ವರದಿಯನ್ನು ನಾವು ನಮ್ಮ ಕೇಂದ್ರದ ವರಿಷ್ಠರಿಗೆ ಕಳಿಸಿಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಸ್ವಲ್ಪ ಗಂಭೀರವಾಗಿ ನಾವೆಲ್ಲ ಕೋರ್ ಕಮಿಟಿಯವರು ಚರ್ಚೆ ಮಾಡಿದರೆ ಆಟೋಮೆಟಿಕಲಿ ಒಂದಷ್ಟು ಗುಂಪುಗಾರಿಕೆಗಳು ಅದರಿಂದ ತನ್ನಿಂತಾನಾಗಿ ಕಡಿಮೆ ಆಗುತ್ತೆ ಅಂತ ಹೇಳುವಂಥದ್ದು ನನ್ನ ವಿಶ್ವಾಸ. ಮತ್ತು ಹಲವಾರು ಜನ ಏನು ವಿಚಾರಗಳನ್ನು ತಿಳಿಸಬೇಕೋ ಅದನ್ನು ಕೋರ್ ಕಮಿಟಿಯ ನಮ್ಮ ಪ್ರಮುಖರಿಗೆ ಬೇರೆ ಬೇರೆ ಭಾಗಗಳಿದ್ದವರಿಗೆ ತಿಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಲ್ಲಿ ಅದನ್ನು ನಡೆಸಬೇಕು. ಚುನಾವಣಾ ಪ್ರಕ್ರಿಯೆಯಲ್ಲಿ ವ್ಯತ್ಯಾಸಗಳಾಗಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ, ಅದನ್ನು ಸೆಟ್ರೈಟ್ ಮಾಡಬೇಕು. ಕೇಂದ್ರದ ವರಿಷ್ಠರಲ್ಲಿ ನಾವು ಕೇಳಿದ್ದೇವೆ, ಆಂತರಿಕವಾಗಿ ಇಷ್ಟು ದೊಡ್ಡ ಕಚ್ಚಾಟಗಳಿರುವಂಥ ಸಂದರ್ಭದಲ್ಲಿ ಎಲ್ಲ ಆ ಆಂತರಿಕ ಸಂಘರ್ಷಕ್ಕೆ ಕಾರಣೀಭೂತರಾದವರು ಇವತ್ತು ಸಂಘಟನಾ ಪರ್ವದಲ್ಲಿ ಜೋಡಣೆ ಮಾಡಿಕೊಳ್ಳದಿದ್ದರೆ ಪ್ರಾಯಶಃ ಹೊಸ ನಮ್ಮ ಆ ಟೀಮು ಖಂಡಿತವಾಗಿ ಒಂದು ಸಶಕ್ತ ಟೀಮಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇದು ನಮ್ಮ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಇದನ್ನು ನಾನು ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದೇನೆ. ಒಂದಷ್ಟು ಒಳ್ಳೆಯ ಮೀಟಿಂಗ್ ಮೊನ್ನೆ ನಡೆದಿದೆ. ಹಲವಾರು ಸಂಗತಿಗಳನ್ನು ನಾವು ಹೊರಗೆ ಮಾಧ್ಯಮದಲ್ಲಿ ಅದನ್ನು ಚರ್ಚೆ ಮಾಡುವಾದ ಸಂಗತಿಗಳನ್ನು ಕೂಡ ನಾವು ಚರ್ಚೆ ಮಾಡುವಂಥದ್ದನ್ನು ಮಾಡಿದ್ದೀವಿ. ಅಲ್ಲಿ ಇಲ್ಲಿ ಇರುವಂಥ ವ್ಯತ್ಯಾಸಗಳನ್ನು ಸರಿಪಡಿಸಲಿಕ್ಕೆ ಬೇಕಾದಂಥ ಸಲಹೆ ಸೂಚನೆಗಳನ್ನು ಕೂಡ ಕೊಡುವಂಥದ್ದನ್ನು ಕೊಟ್ಟಿದ್ದೀವಿ.
ಸರ್, ಎಲ್ಲ ಒಂದು ಕಡೆ ಶ್ರೀರಾಮುಲು ಅವ್ರದ್ದು ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ಅಂತ.
ಸರ್, ಈಗ ಕೋರ್ ಕಮಿಟಿ, ಹಿಂದಿನ ಕೋರ್ ಕಮಿಟಿ ಚರ್ಚೆಗಳು ಹೇಗಾಗ್ತಿದ್ವು ಅಂತ ಈಗಲೇ ಹೇಳ್ತಿದ್ದೀರಾ. ಈಗ ಕೋರ್ ಕಮಿಟಿ ಸ್ಟ್ರಾಂಗ್ ಆಗಬೇಕು ಅಂತ ಹೇಳ್ತಿದ್ದೀರಾ. ಕೋರ್ ಕಮಿಟಿ ಚರ್ಚೆಗಳನ್ನ ಹೈಕಮಾಂಡು ಸೀರಿಯಸ್ ಆಗಿ ತೆಗೆದುಕೊಳ್ತಿಲ್ಲ ಅಂತ ಒಂದು ಆಕ್ಷೇಪ ವ್ಯಕ್ತಪಡಿಸ್ತಿದ್ದೀರಾ. ಕೋರ್ ಕಮಿಟಿ ಸ್ಟ್ರಾಂಗ್ ಆಗಬೇಕಾ? ಸ್ಟ್ರಾಂಗ್ ಆಗಬೇಕು ಅಂದ್ರೆ ಮೆಂಬರ್ಗಳ ವಿಚಾರದಲ್ಲಿ ಅದಲು ಬದಲು ಅಥವಾ ಬೇರೆಯವ್ರನ್ನ ಸೇರಿಸುವಂಥದ್ದು ಆಗ್ಬೇಕಾ? ಏನು ಸಲಹೆ ಕೊಡ್ತೀರಾ ಅಂತ?
ಸರ್ ಸರ್ ನನಗೆ ನನಗೆ ಅನ್ನಿಸ್ತಾ ಇರುವಂಥದ್ದು ಏನು ಅಂತ ಹೇಳಿದರೆ, ಯಾವುದೋ ವ್ಯಕ್ತಿಯ ಬದಲಾವಣೆ ಇಡೀ ಒಂದು ನಿಮ್ಮ ಚರ್ಚೆಗಳ ತೀರ್ಮಾನಗಳ ದಿಕ್ಕನ್ನೇ ಬದಲಾವಣೆ ಮಾಡಲ್ಲ. ವ್ಯಕ್ತಿಗಳಿಗೆ ಮೋಟಿವೇಶನ್ ಮಾಡಬೇಕು, ನಮ್ಮ ಕೋರ್ ಕಮಿಟಿಯಲ್ಲಿರುವಂಥ ಸದಸ್ಯರಿಗೆ ಅನಿಸಬೇಕು, ಹೌದು, this is the high time, ನಾವು ನಮ್ಮ ಮನಸ್ಸಿನ ಒಳಗೆ ಮುಚ್ಚಿಟ್ಟುಕೊಳ್ಳುವಂಥದ್ದಲ್ಲ, ಮನಸ್ಸಿನಲ್ಲಿರುವಂಥ ವಿಚಾರವನ್ನು ಹೇಳಬೇಕು. ಯಾರಿಗೆ ಒಳ್ಳೆಯದಾಗಲಿ ಯಾರಿಗೆ ಬೇಸರ ಆಗಲಿ ಅದು ಪ್ರಶ್ನೆ ಅಲ್ಲ, ಪಾರ್ಟಿಗೆ ಒಳ್ಳೆಯದಾಗಬೇಕು ಅಂತ ಹೇಳುವಂಥ ಭಾವನೆಗಳು ಬರಬೇಕು. ಆ ದಾರಿಯಲ್ಲಿ ಮೊನ್ನೆ ಶುರುವಾಗಿದೆ. ಬರೇ ನಿಮ್ಮ ಕೋರ್ ಕಮಿಟಿಯ ವ್ಯಕ್ತಿಗಳನ್ನು ಬದಲಾವಣೆ ಮಾಡಿದರೆ ಬರುವವರು ಕೂಡ ಇದಕ್ಕಿಂತ ಒಳ್ಳೆಯವರು ಅಂತ ನೀವು ಹೆಂಗೆ ಹೇಳ್ತೀರಿ?
ಸರ್, ರಾಜ್ಯಾಧ್ಯಕ್ಷರ ಕಾರ್ಯವೈ ಕಾರ್ಯವೈಖರಿ ತಾವು ನೋಡಿದ ಮಟ್ಟಿಗೆ ಹೇಗಿದೆ ಸರ್?
ಸರ್, ನನಗೆ ನನಗೆ ಅನಿಸ್ತಾ ಇರುವಂಥದ್ದು ಅಡ್ಹಾಕ್ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿರುವಂಥದ್ದು, ಅಧಿಕೃತವಾದಂಥ ರಾಜ್ಯಾಧ್ಯಕ್ಷರು ಈಗಿನ ಚುನಾವಣೆಯ ಪ್ರಕ್ರಿಯೆಯ ನಂತರ ಆಗಬೇಕಾದ್ದು. ರಾಜ್ಯಾಧ್ಯಕ್ಷರು ಅವರಿಗೆ ಕೊಟ್ಟಂಥ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡುವಂಥ ಸಂದರ್ಭಗಳಲ್ಲಿ ಈ ಒಂದು ರೀತಿಯ ಅತೃಪ್ತರ ಗುಂಪಿದೆ ಅಲ್ಲ, ಅದನ್ನು ವಿಶ್ವಾಸಕ್ಕೆ ತಗೊಳ್ಳುವಂಥದ್ರಲ್ಲಿ ಯಶಸ್ವಿ ಆಗಲಿಲ್ಲ. ಅದರಲ್ಲಿ ಯಾರು ನಾವು ಮಾಧ್ಯಮಗಳಿಗೆ ಇವತ್ತು ನಮ್ಮ ಆಹಾರ ಸಿಕ್ಕುವುದೇ ನಮ್ಮ ವಿಫಲತೆ, ಅದು ಮಾಧ್ಯಮಗಳಿಗೆ ಸಿಕ್ಕುವಂಥ ಆಹಾರ.
ಹ್ಞೂ.
ಈಗ ರಾಜ್ಯಾಧ್ಯಕ್ಷ ಅವ್ರನ್ನೇ ಆಯ್ಕೆ ಮಾಡ್ತಾರೆ, ಅವ್ರನ್ನೇ ಮುಂದುವರಿಸ್ತಾರೆ ಅಂತ ಚರ್ಚೆಗಳು ಕೂಡ ಸಿಕ್ ನಡೀತಾ ಇದೆ. ಏನು ಸಲಹೆ ಕೊಡ್ತೀರಾ ಅವ್ರಿಗೆ ನೀವು ಅಂತ?
ಸರ್, ನಾನು ನಾನು ನಿಮ್ಮ ಚುನಾವಣಾ ಪ್ರಕ್ರಿಯೆಯ ಬಗ್ಗೆ, ಚುನಾವಣೆಯ ಪ್ರಕ್ರಿಯೆಗಳು ಹೇಗೆ ನಿಮ್ಮ ಬೂತ್ ಕಮಿಟಿ ಆಗಬೇಕು, ಹೇಗೆ ಮಂಡಲ ಸಮಿತಿಗಳಾಗಬೇಕು, ಹೇಗೆ ನಿಮ್ಮ ಜಿಲ್ಲಾ ಸಮಿತಿಗಳಾಗಬೇಕು ಅಂತ ಹೇಳುವಂಥದ್ದು ಪ್ರಕ್ರಿಯೆಯಲ್ಲಿರುವಂಥ ವ್ಯತ್ಯಾಸದ ಬಗ್ಗೆ ಮಾತಾಡ್ತೇನೆ ಹೊರತು ನಾನು ಯಾರು ಅಧ್ಯಕ್ಷರಾಗಬೇಕು, ಯಾವ ಜಿಲ್ಲೆಗೆ ಯಾರು ಅಧ್ಯಕ್ಷ, ಯಾವ ಮಂಡಲಕ್ಕೆ, ಇದರ ಬಗ್ಗೆ ನಮ್ಮ ಗಮನವೇ ಇಲ್ಲ.
ಈ
ಯಾಕೆಂತ ಹೇಳಿದರೆ ಆ ಅಧ್ಯಕ್ಷರ ಆಯ್ಕೆ ಒಂದು ಪಾರದರ್ಶಕವಾಗಿ, ಆ ಅಧ್ಯಕ್ಷರ ಆಯ್ಕೆ ಸರ್ವಸಮ್ಮತವಾದಂಥದ್ದು ಆದ್ರೇ ಪಕ್ಷಕ್ಕೆ ಒಂದು ರೀತಿಯ ಶಕ್ತಿ ಬರುವಂಥದ್ದು. ಈಗಾಗಲೇ ನಾ ಯಾರು ಏನೇ ಹೇಳಲಿ, ಒಂದಷ್ಟು ಇಡೀ ರಾಜ್ಯದಲ್ಲಿ ಕೆಳಗಿನ ಹಂತದವರೆಗೆ ಕೂಡ ಈ ಗುಂಪುಗಾರಿಕೆ ಪಸರಿಸಿಬಿಟ್ಟಿದೆ.
ಮಾತಾಡ್ತಾನೆ
ಅದಕ್ಕೆ ಮೆಡಿಸಿನ್ ಫಸ್ಟ್ ಆಗಬೇಕು, ಬಾಕಿದಕ್ಕೆ ಮೆಡಿಸಿನ್ ಮತ್ತೆ ಆಗಬೇಕು. ಇದು ಮೊನ್ನೆಯ ಚರ್ಚೆಯ ವಿಷಯ.
ಸರ್. ಈಗ ಯತ್ನಾಳ್ ಮತ್ತು ವಿಜೇಂದ್ರ ನಡುವಿನ ಸಂಘರ್ಷ ಇನ್ನೂ ಮುಂದುವರಿತಿದೆ. ಈ ಬೆನ್ನಲ್ಲೇ ಬಳ್ಳಾರಿ ಆಂತರಿಕ ಕಚ್ಚಾಟ ಹೊರಗಡೆ ಬಂದಿದೆ ಸರ್. ಇದಕ್ಕೇನು ಹೇಳ್ತೀರಾ ಅಂತ? ಏನು ಸಮೀಕರಣಗಳಿದೆ
ನೋಡಿ, ನಾನು ಈಗ ಬೆಳಿಗ್ಗೆ ಕೂಡ ನಾನು ಶ್ರೀರಾಮುಲಲ್ಲಿ ನಾನು ಫೋನಲ್ಲಿ ಮಾತಾಡಿದ್ದೀನಿ. ಶ್ರೀರಾಮುಲನ್ನ ಏನಾಗುತ್ತೆ ಅಂತ ಹೇಳಿದರೆ, ಈ ಚುನಾವಣೆ ಮುಗಿದ ಮೇಲೆ ಚುನಾವಣೆಯಲ್ಲಿ ಸೋತಂಥ ಆ ಅಭ್ಯರ್ಥಿಗಳು ಪ್ರಾಮಾಣಿಕ ಒಂದು ರೀತಿಯಲ್ಲಿ ಅವರಿಗೆ ಅದರಿಂದಾಗಿ ಸೋತೆ, ಇದರಿಂದಾಗಿ ಸೋತೆ ಅಂತ ಹೇಳುವಂಥದ್ದನ್ನು ಒಂದು ಹೇಳುವಂಥದ್ದು ಒಂದು ಸಾಮಾನ್ಯ. ಅದು ಆ ಪ್ರಕ್ರಿಯೆಯಲ್ಲಿ ಯಾರ್ಯಾರೋ ಹಿಂಗೆ ಹಿಂಗೆ ಹೇಳಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವು ವಿಮರ್ಶೆ ಮಾಡಿ ನಾವು ಮಾಡುವಂಥದ್ದನ್ನು ಆಗಬೇಕು. ಈಗಾಗಲೇ ನಾನು ಅಲ್ಲಿ ಸುಮಾರು ನಲವತ್ತೆಂಟು ಜನರನ್ನು, ಅಲ್ಲಿಯ ಪ್ರಮುಖರು ಯಾರು ಎಲೆಕ್ಷನ್ ಮಾಡಿದರೆ ಅವರನ್ನೆಲ್ಲರನ್ನ ಭೇಟಿ ಮಾಡಿ ಒಂದಿನ ಪೂರ್ತಿ ಮಾತುಕತೆ ನಡೆಸುವಂಥದ್ದು ಮಾಡಿದೆ. ರಿಪೋರ್ಟ್ ಈಗಾಗಲೇ ರೆಡಿ ಆಗ್ತಾಯಿದೆ. ಇನ್ನೊಂದು ನಮ್ಮ ರಿಪೋರ್ಟು ಎಲ್ಲಿ ನಮ್ಮ ಇಲ್ಲಿದ್ದು ಹಾವೇರಿದ್ದು ಅದೊಂದು ಬಾಕಿ ಇದೆ. ಈ ವಾರ ಅಲ್ಲಿಗೂ ಹೋಗಿ ಅದನ್ನು ಸೇರಿಸ್ಕೊ ಶಿಗ್ಗಾವಿದ್ದು ಅದನ್ನು ಸೇರಿಸ್ಕೊಂಡು ಮಾಡ್ತೇನೆ.
ಶಿಗ್ಗಾವಿ ಶಿಗ್ಗಾವಿ ಶಿಗ್ಗಾವಿ.
ಮೊನ್ನೆವರೆಗೆ ಎಮ್ ಎಲ್ ಎಗಳ ಅಧಿವೇಶನ ಮತ್ತು ನಮ್ಮ ಸ್ವಲ್ಪ ಲೋಕಸಭಾ ಸದಸ್ಯರು ಎಲ್ಲ ಲೋಕಸಭೆಯಲ್ಲಿದ್ದಂಥ ಅವರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಮಾಡುವಂಥದ್ದು ಮಾಡ್ತಾಯಿದ್ದೇನೆ. ನಾನು ನಿಶ್ಚಯ ಮಾಡಿದ್ದೀನಿ, ಒಂದು ವರದಿಯನ್ನು ಕೊಡಬೇಕು. ಆ ವರದಿಯಲ್ಲಿ ನಾವು ವ್ಯಕ್ತಿಗತವಾದಂಥ ದೋಷಾರೋಪಣೆಗಳ ಬದಲು ಇಡೀ ನಮ್ಮ ಪ್ರಕ್ರಿಯೆಯಲ್ಲಿ ಆದಂಥ ಲೋಪದೋಷಗಳನ್ನು ಎತ್ತಿ ತೋರಿಸಬೇಕು. ಮುಂದಿನ ಚುನಾವಣೆಗೆ ಅದೊಂದು ಸಣ್ಣ ಸಣ್ಣ ಒಂದು ಭಾರಿ ದೊಡ್ಡದಂತ ಹೇಳೋದಿಲ್ಲ, ಮಾರ್ಗದರ್ಶಿ ಸೂತ್ರಗಳನ್ನು ಕೊಡುವಂಥದ್ದಾಗಬೇಕು. ಆ ರೀತಿಯ ವರದಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಬಹುಶಃ ಒಂದು ಹತ್ತು ದಿನದೊಳಗೆ ಕೊಡ್ತೀನಿ ವರದಿಯನ್ನು, ನಾನು ಅಲ್ಲಿಗೆ ಸಬ್ಮಿಟ್ ಮಾಡ್ತೇನೆ.
ವರದಿ ಮುಂಚೆ ಕೋರ್ ಕಮಿಟಿಲಿ ಹೆಂಗೆ ಚರ್ಚೆ ಆಯಿತು ಸರ್ ಅದು ಅಂತ?
ಯಾವುದು
ನೀವು ವರದಿ ಕೊಟ್ಟಿಲ್ಲ ಸಂಡೂರು ಬಗ್ಗೆ ಇನ್ನುವೇ, ಆದ್ರೆ ಕೋರ್ ಕಮಿಟಿಲಿ ಚರ್ಚೆಯಾಗಿ ಇಷ್ಟೆಲ್ಲ ರಾದ್ಧಾಂತ ಆಯ್ತಲ್ಲ, ಯಾವ ಆಧಾರದಲ್ಲಿ ಅವ್ರು ಚರ್ಚೆ ಮಾಡಿದ್ರು ಅಂತ?
ಅಲ್ಲ ರೀ, ನೋಡಿ, ವರದಿ ಕೊಡುವಂಥದ್ದು ಅಲ್ಲಿಯ ಗ್ರೌಂಡ್ ರಿಯಾಲಿಟಿ ಸತ್ಯಾಸತ್ಯತೆ ಬಗ್ಗೆ. ರಾಜ್ಯದಲ್ಲಿಯ ನಮ್ಮ ಪಕ್ಷದ ವಿದ್ಯಮಾನ ಮಾಡುವಾಗ ಮೊನ್ನೆ ಚುನಾವಣೆಯಲ್ಲಿ ಮೂರು ಸೋತಿದ್ದೇವೆ ಅದು ಅಂತ ಹೇಳುವಂಥ ಇದೆಲ್ಲ ಬರುವಂಥದ್ದು ಸಾಧಾರಣವಾಗಿ. ಇದನ್ನು ಭಾರಿ ಮೈಕ್ರೋಸ್ಕೋಪಿಕ್ಕಾಗಿ ನೀವು ಅದೇ ಹೇಗೆ ಬಂತು, ಅದು ಎಲ್ಲಿಂದ ಬಂತು, ಇದು ಅಲ್ಲ. ರಾಜಕೀಯ ಚರ್ಚೆಗಳನ್ನು ಮಾಡಿದಾಗ ಎಲ್ಲವನ್ನು ಮಾಡ್ತೀವಿ. ಸದಾನಂದ ಗೌಡರು ಹೇಗೆ ಅಂತ ಹೇಳುವಂಥದ್ದನ್ನು ಕೂಡ ಮಾಡ್ತೀವಿ ರಾಜಕೀಯ ಚರ್ಚೆ.
ಅಲ್ಲ ಸರ್, ನೇರವಾಗಿ ಬಂಗಾರು ಹನುಮಂತವ್ರೇನಾ ರಾಧಾ ಮೋಹನ್ ದಾಸ್ ಅವ್ರಿಗೆ ಏನಾರು ಕಂಪ್ಲೇಂಟ್ ಮಾಡಿದ್ರಾ ಅಂತ?
ಗೊತ್ತಿಲ್ಲ, ಅದು ಅವರಲ್ಲೇ ಕೇಳಬೇಕು ನೀವು. ರಾಧಾ ಮೋಹನ್ ದಾಸ್ ಇಲ್ಲರೆ ಬಂಗಾರು ಹನುಮಂತರಲ್ಲಿ ಕೇಳಬೇಕು.
ಈಗ ಕಾಂಗ್ರೆಸ್ಗೆ ಹೋಗ್ತಾರೆ ರಾಮುಲು ಅಂತೆಲ್ಲ ಚರ್ಚೆ ಆಗ್ತಾ ಇದೆ ಸರ್. ಡಿ ಕೆ she ಅವರು ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಆಹ್ವಾನ ಕೊಟ್ಟಿದ್ರು ಅನ್ನುವಂಥ ಚರ್ಚೆ. ಅದನ್ನ ಜನಾರ್ದನ್ ರೆಡ್ಡಿ ಅವರು, ನಿಮ್ಮದೇ ಪಕ್ಷದ ನಾಯಕ, ಅದನ್ನ ಬಹಿರಂಗಗೊಳಿಸಿದ್ದಾರೆ. ಅವ್ರು ಕಾಂಗ್ರೆಸ್ ಹೋಗ್ಬೋದು, ಸತೀಶ್ ಜಾರಕಿಹೊಳಿ ಮಣಸಕ್ಕೆ ಅವ್ರನ್ನ ಡಿ ಕೆ she ಅವರು ತಗೋಬೋದು ಅಂತ. ಇದು ಪಕ್ಷದ ವಿರೋಧಿನ, ಪಕ್ಷ ಶಿಸ್ತು ಉಲ್ಲಂಘನೆ ಅಲ್ವಾ ಇದು?
ಸರ್, ನಾನೀಗ
ಸರ್, ಅದ್ರ ಜೊತೆಗೆ ಒಂದೇ ಓ ಪಕ್ಷಕ್ಕೆ ಹೋಗೋದು ಹೋಗೋದಾದ್ರೂ ಹೋಗಲಿ, ನನ್ನ ಹೆಸರು ವಿಜಯೇಂದ್ರ ಹೆಸರು ಹೇಳೋದು ಬೇಡ, ಹೋಗೋದಾದ್ರೂ ಹೋಗಲಿ ಕಾಂಗ್ರೆಸ್ಗೆ ಅಂತಕ್ಕಂಥ ಮಾತನ್ನು ಕೂಡ ಬಹಿರಂಗವಾಗಿ ಹೇಳಿರ್ತಕ್ಕಂಥದ್ದು.
ಸರ್ ನಾನು ಈಗ ಹದಿನೈದು ನಿಮಿಷದ ಹಿಂದೆ ಶ್ರೀರಾಮುಲುಗೆ ಒಂದು ಎರಡು ನಿಮಿಷ ಮೂರು ನಿಮಿಷ ಮಾತಾಡಿದೆ. ಏನೋ ಮತ್ತೆ ನಿನ್ನೆ ಮೊನ್ನೆ ಪತ್ರಿಕಾಗೋಷ್ಠಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಹೋಗುವಂಥದ್ದನ್ನು ನೋಡಿಬಿಟ್ಟು ನಾನು ಮೊನ್ನೆ ಅವರಿಗೆ ಸಮಾಧಾನ ಹೇಳಿದೆ, ನೋಡಿಯಪ್ಪ, ನಾನು ಸತ್ಯಾಸತ್ಯತೆ ಬಗ್ಗೆ ನಾನು ವರದಿ ಕೊಡ್ತೇನೆ, ಆಮೇಲೆ ಇದನ್ನು ಚರ್ಚೆ ಮಾಡೋಣ, ಇವತ್ತು ಇದು ಚರ್ಚೆಗೆ ವಸ್ತು ಅಲ್ಲ ಅಂತ ಹೇಳಿ ಅದನ್ನು ಸ್ಟಾಪ್ ಮಾಡುವಂಥದ್ದು ಮಾಡಿದೆ. ಶ್ರೀರಾಮುಲುಗೆ ಮನಸ್ಸಿಗೆ ಸ್ವಲ್ಪ ನೋವಾಗಿದೆ, ಈ ರೀತಿ ನೇರವಾದಂಥ ಒಂದು ಮಾತು ಬಂದಿರುವುದಕ್ಕೆ ಅವರಿಗೆ ನೋವಾಗಿದೆ, ಅದರಲ್ಲಿ ಎರಡು ಮಾತುಗಳಿಲ್ಲ. ಈಗ ನಾನು ಅವರಲ್ಲಿ ಫೋನಲ್ಲಿ ಮಾತಾಡಿದೆ, ನನಗೇನೋ ಮಾಹಿತಿಗಳು ಬಂತು, ಇವತ್ತು ಕೂಡ ಬೇರೆ ಬೇರೆ ಪರ ವಿರೋಧ ಮಾಧ್ಯಮಗಳಿಗೆ ಹೋಗ್ತಾರೆ. ನಾನು ಅವರಲ್ಲಿ ಹೇಳಿದೆ, ನೀವು ಮಾಧ್ಯಮಗಳಿಗೆ ಹೋಗಬಾರ್ದು. ಒಂದು ಕಾಲದಲ್ಲಿ ನೀವು ರಾಜ್ಯದ ಅತ್ಯಂತ ಪ್ರಮುಖ ನಾಯಕರ ಪೈಕಿಯಲ್ಲಿ ನೀವು ಒಬ್ಬರು, ಹದಿನೈದು ಸ್ಥಾನಗಳು ಇರುವಂಥ ಆ ಎಸ್ ಟಿ ಸಮುದಾಯದ ಇಡೀ ರಾಜ್ಯ ನಾಯಕರು ಅಂತ ನಿಮ್ಮನ್ನು ನಾವು ಪರಿಗಣನೆ ಮಾಡಿ ನಾವು ಎಲ್ಲವನ್ನು ಮಾಡುವಂಥದ್ದನ್ನು ಮಾಡ್ತಾಯಿದ್ದೇವೆ. ಮತ್ತು ನೀವು ಮಂತ್ರಿಯಾಗಿ ಮತ್ತೊಂದಾಗಿ ಎಲ್ಲ ಕೆಲಸ ಮಾಡಿದವರು, ಮತ್ತು ನೀವು ಯಾವುದೇ ಸಂದರ್ಭದಲ್ಲಿ ಪಕ್ಷ ಬಿಡುವುದಿಲ್ಲ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಆದರೆ ಈ ರೀತಿ ಮಾಹಿತಿ ಇದೆ, ಮತ್ತೊಂದಿದೆ, ಬರ್ತಾ ಇದೆ ಅಂತ ಅದರಲ್ಲಿ ಸುದೀರ್ಘ ಚರ್ಚೆ ಮಾಡಿದೆ. ಯಾವುದೇ ಮಾಧ್ಯಮಕ್ಕೆ ನಾನು ಹೋಗುವುದಿಲ್ಲ, ಪಕ್ಷ ಬಿಡುವಂಥ ಪ್ರಶ್ನೆಯೇ ಉದ್ಭವ ಆಗೋದಿಲ್ಲ. ಯಾರು ಏನು ಬೇಕಾದ್ರೂ ಹೇಳಲಿ, ಮಾ ಸುಮ್ಮನೆ ಆದರೂ ಕೂತ್ಕೊಳ್ತೀನಿ, ಆದರೆ ಯಾವುದೇ ಪಕ್ಷ ಬಿಟ್ಟು ಹೋಗುವಂಥದ್ದಿಲ್ಲ ಅಂತ ಹೇಳುವಂಥ ಮಾತನ್ನು ಸ್ಪಷ್ಟ ಮಾಡಿದ್ದಾರೆ. ನನಗೂ ಅವರ ಮೇಲೆ ಭರವಸೆ ಇದೆ. ರಾ ಶ್ರೀರಾಮುಲು ಹಲವಾರು ಸಂದರ್ಭಗಳಲ್ಲಿ ಹೇಳಿದಂಗೆ ಅವರು ಅದನ್ನು ಉಳಿಸ್ಕೊಂಡಿದ್ದಾರೆ, ನಡ್ಕೊಂಡಿದ್ದಾರೆ. ಮತ್ತು ಒಬ್ಬ ನಿಷ್ಠಾವಂತ ಪ್ರಾಮಾಣಿಕ ನಮ್ಮ ಪಕ್ಷದ ನಾಯಕ ಪ್ಲಸ್ ಕಾರ್ಯಕರ್ತ.
ತಾವು ಮಾತಾಡಿದ್ರ ಸರ್, ಏನೋ ಮನವೊಲಿಸುವಂಥ ಪ್ರಯತ್ನ ಮಾಡಿ ಸರ್ ಶ್ರೀರಾಮುಲು ಅವ್ರ ಜೊತೆ?
ಈಗ ಈಗ ಮಾತಾಡಿದ್ದೀನಿ ನಾನು, ಮೊನ್ನೆಯೂ ಮಾತಾಡಿದ್ದೀನಿ ನಾನು.
ಈಗ ಮಾತಾಡಿದ್ರು. ಓಕೆ.
ಮೊನ್ನೆ ಅವರಿಗೆ ಆದಂಥ ನೋವನ್ನು ಶಮನ ಮಾಡುವಂಥದ್ರಲ್ಲಿ ನಾನು ನನ್ನ ಪ್ರಯತ್ನಗಳನ್ನು ಮಾಡಿದ್ದೀನಿ. ರಾಜಕಾರಣದಲ್ಲಿ ಸಾಧಾರಣವಾಗಿ ಆರೋಪ ಪ್ರತ್ಯಾರೋಪಗಳು ಎಷ್ಟರ ಮಟ್ಟಿಗೆ ಹೋಗ್ತವೆ ಅಂತ ಹೇಳಿದರೆ, ಹಲವಾರು ಸಂದರ್ಭದಲ್ಲಿ ರಾಜಕಾರಣ ಬಿಟ್ಟು ಓಡಿ ಹೋಗುವಂತ ಹೇಳುವಂಥದ್ದು ಕೂಡ ಬರ್ತದೆ. ಅದೆಲ್ಲ ಸ್ವಾಭಾವಿಕ, ಆ ಕ್ಷೇತ್ರನೇ ಅಂಥದ್ದು.
ಸರ್, ಈಗ ಕೊನೆಯದಾಗಿ ಸರ್, ಪಕ್ಷದಲ್ಲಿ ಇಂಥದ್ದೊಂದು ಗೊಂದಲಗಳು ಏರ್ಪಟ್ಟಾಗಿದೆ. ರಾಜ್ಯಾಧ್ಯಕ್ಷ ವಿರುದ್ಧ ಕೆಲವರು ಅತೃಪ್ತರೆಲ್ಲ ಅಸಮಾಧಾನ, ಅಡಾಕ್ ಅಧ್ಯಕ್ಷರು ನೇಮಕ ಆಗಿದ್ದಾರೆ ಅಂತ. ಈಗ ಹೊಸ ಅಧ್ಯಕ್ಷರು ನೇಮಕ ಸಂದರ್ಭದಲ್ಲಿ ವಿಜಯೇಂದ್ರ ಅವರೇ ಮುಂದುವರಿಸಬೇಕು ಅನ್ನೋದು ತಮ್ಮ ಅಭಿಪ್ರಾಯನ ಅಥವಾ ಬದ
ಅಲ್ಲ, ನಾವು ನಾವು ಅಭಿಪ್ರಾಯ ಮಾಧ್ಯಮದ ಮುಂದೆ ಹೇಳಲಿಕ್ಕಿರುವವರಲ್ಲ. ನಮ್ಮ ಅಧ್ಯಕ್ಷರ ಆಯ್ಕೆ ಅದನ್ನು ಮಾಡುವಂಥವರೇ ನಮ್ಮ ಕೇಂದ್ರದ ವರಿಷ್ಠರು. ಇಲ್ಲಿಯ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು ಅದನ್ನು ಕೇಂದ್ರದವರು ತಗೊಂಡೋಗಿ ಅಲ್ಲಿಂದ ಆಯ್ಕೆ ಮಾಡೋದು. ಈ ಇವತ್ತಿಂದಲ್ಲ, ಬಿ ಜೆ ಪಿ ಯಾವಾಗ ಪ್ರಾರಂಭ ಆಯಿತು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ, ಅದರ ನಂತರ ಈ ಮೂರು ವರ್ಷಕ್ಕೊಮ್ಮೆ ನಡೆಯುವಂಥ ಚುನಾವಣಾ ಪ್ರಕ್ರಿಯೆ ಅದು ಒಂದು ರೀತಿಯಲ್ಲಿ ಕಾನ್ಫಿಡೆನ್ಷಿಯಲ್ ಇರುತ್ತೆ. ಅನೌನ್ಸ್ಮೆಂಟ್ ಆದಾಗಲೇ ಗೊತ್ತಾಗೋದು ಮಾಧ್ಯಮದವರು.
ಅಲ್ಲ, ರಾಜ್ಯ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.